ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ Karnataka nadahabba ಅಂದರೆ Mysore dasara, ಅದು ಎಲ್ಲರಿಗೂ ಗೊತ್ತು. Mysore dasara ಜೊತೆಗೆ ನಾವು ಇನ್ನೊಂದು ಹಬ್ಬ ಅಂದರೆ Navaratri. ಈ Navaratri ಅಂದರೆ ಒಂಬತ್ತು ರಾತ್ರಿಗಳು ಅಂತ ಎಂಬ ಅರ್ಥ ಬರುತ್ತೆ. ಈ ಒಂಬತ್ತು ರಾತ್ರಿಗಳಲ್ಲಿ ಒಂದೊಂದು ದಿನವೂ ಒಂದೊಂದು ವಿಶೇಷವಾದ ವ- ಶಕ್ತಿಯುತವಾದ ದೇವಿಯನ್ನು ನಾವು ಆರಾಧನೆಯನ್ನು ಮಾಡಿಕೊಂಡು ಬರ್ತೀವಿ. Navaratri ಯ ವಿಶೇಷತೆ ಏನಂದರೆ, ನಮ್ಮಲ್ಲಿರುವಂಥ ದುರ್ಗುಣಗಳು, ಕೆಟ್ಟ ಗುಣಗಳು ಅಥವಾ ನಮ್ಮಲ್ಲಿರುವಂಥ ಒಂದು ಏನೇ ಅವಗುಣಗಳನ್ನು ನಾವು ತೊಡೆದು ಹಾಕೋದಕ್ಕೆ ಈ ದೇವಿಯ ಆರಾಧನೆಯ ಮುಖಾಂತರ ನಮ್ಮನ್ನು ನಾವು ತಿದ್ದುಕೊಳ್ಳೋದೇ ಈ Navaratri ಯ ಒಂದು ವಿಶೇಷ. ಈ Navaratri ಯ ಮೊದಲ ದಿನ ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ, ಮೂರನೆಯ ದಿನ ಚಂದ್ರಘಂಟ, ನಾಲ್ಕನೇ ದಿನ ಕೂಷ್ಮಾಂಡ, ಐದನೇ ದಿನ ಸ್ಕಂದಮಾತ, ಆರನೇ ದಿನ ಕಾತ್ಯಾಯಿನಿ, ಏಳನೆಯ ದಿನ ಕಾಳರಾತ್ರಿ, ಎಂಟನೇ ದಿನ ಮಹಾಗೌರಿ, ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಹೀಗೆ Navaratri ಶುರುವಾಗೋದು ಪಾಡ್ಯ ದಿನದಿಂದ ಮಹಾನವಮಿ ಆಯುಧ ಪೂಜೆಯ ಗಂಟ ಒಂಬತ್ತು ದಿನಗಳ ರಾ- ದಿನ ನಾವು ವಿಶೇಷವಾದ ದೇವಿಯ ಆರಾಧನೆಯನ್ನು ನಾವು ಮಾಡ್ತೀವಿ. ಇದರ ಜೊತೆಗೆ ಕೆಲವೊಂದು ಭಾಗಗಳಲ್ಲಿ Navaratri ಸಂದರ್ಭದಲ್ಲಿ ಬೊಂಬೆಯನ್ನು ಕೂಡಿಸುವ ಒಂದು ಸಂಪ್ರದಾಯ ಕೂಡ ಇದೆ. ಅಂದರೆ Dasara ಬೊಂಬೆಗಳನ್ನು ತುಂಬ ಅಲಂಕಾರಿಕವಾಗಿ ಕೂಡಿಸುವ ಒಂದು ಸಂಪ್ರದಾಯವೂ ಕೂಡ ಇದೆ. ಹೀಗೆ ಭಾರತ ದೇಶದ ವಿವಿಧ ಭಾಗಗಳಲ್ಲಿ Navaratri ಯನ್ನು ಒಂದು ವಿಶೇಷ ರೀತಿಯ ವಿಶೇಷ ಹೆಸರಿನಲ್ಲಿ ಆಚರಿಸಿಕೊಂಡು ಬರ್ತಾರೆ. ಉದಾಹರಣೆಗೆ ಕರ್ನಾಟಕದಲ್ಲಿ Mysore dasara, ಪಶ್ಚಿಮ ಬಂಗಾಳದಲ್ಲಿ ದುರ್ಗಾ ಪೂಜೆ, ಉತ್ತರ ಭಾರತದ ಕಡೆಯಲ್ಲಿ Dasara, ಹೀಗೆ ಅನೇಕ ಹೆಸರುಗಳಿಂದ Navaratri ಹಬ್ಬ ಅಥವಾ Dasara ಹಬ್ಬ ನಮ್ಮೆಲ್ಲರ ಒಂದು ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಈ Navaratri ಯ ದಿನಗಳಲ್ಲಿ ನಾವು ದೇವಿಯ ಆರಾಧನೆ ಮಾಡುವುದರಿಂದ ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಅಧರ್ಮದಿಂದ ಧರ್ಮದೆಡೆಗೆ ಮತ್ತು ದುಷ್ಟತನವನ್ನು ಬಿಟ್ಟು ಶಿಷ್ಟತನವನ್ನು ಅಳವಡಿಸಿಕೊಳ್ಳುವುದಕ್ಕೆ ಈ Navaratri ಹಬ್ಬವು ನಮಗೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಫ್ರೆಂಡ್ಸ್, ಈ Navaratri ಹಬ್ಬವು ಎಲ್ಲರಿಗೂ ಒಂದು ಒಳ್ಳೆಯ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಆ ದೇವಿ ಎಲ್ಲರಿಗೂ ನೀಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.